ನಿಲ್ಸು ಅಲ್ಲೇ, ಹಾ, ಮಾಡಿ.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಪ್ರವೀಣ್ ಶೆಟ್ಟಿ ಅವರ ಒಂದು ನೇತೃತ್ವದಲ್ಲಿ ನಾವು ಇವತ್ತಿನ ದಿವಸ ಏನು ಐವತ್ತು ವರ್ಷಗಳಿಂದ ಈ ಭಾಗದಲ್ಲಿ ಆ, ಬೆಳಗಾವಿ ಜಿಲ್ಲೆ, ಗದಗ ಜಿಲ್ಲೆ, ಹುಬ್ಳಿ, ಧಾರವಾಡ ಮತ್ತು ಬಿಜಾಪುರದವರೆಗೂ ಕೂಡ ನೀರಿನ ಒಂದು ಕುಡಿಯೋ ನೀರಿಗೋಸ್ಕರ ಏನು ಬೇಡಿಕೆ ಇದೆ. ಐವತ್ತು ವರ್ಷಗಳಿಂದ ಈ ಬೇಡಿಕೆಯನ್ನ ಇಟ್ಕೊಂಡು ನಮ್ಮ ಹಿರಿಯರೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಿಂದ ಇವತ್ತಿನ ದಿವಸ ನಾವು ಅವ್ರ ಕರೆಗೆ ಹೋಗೊಟ್ಟು ಬಂದು ನಾವು ಕೂಡ ಅವ್ರಿಗೆ ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಯಾಕೆ ಈ ಮಹದಾಯಿ ನದಿ, ಕಳಸಾ ಬಂಡೂರಿ ಎರಡೂ ಕೂಡ ಮಲಪ್ರಭಾ ದ- ನದಿ- ನದಿಗೆ ಕೂಡಿಸೋದ್ರಿಂದ ಆ ಐದು ಜಿಲ್ಲೆಗಳಿಗೆ ಒಂದು ಸಮರ್ಪಕವಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ರೈತರಿಗೆ ಆ, ಕೃಷಿಗೂ ಕೂಡ ಬಳಕೆ ಆಗ್ತಿತ್ತು ಅನ್ನುವಂಥ ಒಂದು ಉದ್ದೇಶದಿಂದ ಈ ಬೇಡಿಕೆ ಇದೆ. ಅದೇ ರೀತಿಯಾಗಿ ನಾವೇನಾದ್ರೂ ಈ ಬ- ನಾವೇನಾದ್ರೂ ಮುಂದಿನ ಜನಾಂಗಕ್ಕೆ ಏನಾದ್ರು ಬಿಟ್ಟು ಹೋಗ್ಬೇಕು ಅನ್ನೋದಿದ್ರೆ ಪರಿಸರವನ್ನು ಬಿಟ್ಟು ಹೋಗ್ಬೇಕು. ಈ ಭಾಗದಲ್ಲಿ ಕಪ್ಪತಗುಡ್ಡ ಅಂತ ಹೇಳಿಬಿಟ್ಟು ಸುಂದರವಾಗಿರ್ತಕ್ಕಂಥ ಸಸ್ಯ ಕಾಶಿ ಇದೆ. ಅದು ಇವತ್ತಿನ ದಿವಸ ನಶಿಸಿ ಹೋಗ್ತಾ ಇದೆ, ನಮ್ಮ ಕಣ್ಮುಂದೆ ನಶಿಸಿ ಹೋಗ್ತಾ ಇದೆ. ಅದು ಆಗ್ಬಾರ್ದು ಅನ್ನುವಂಥ ಒಂದು ನಮ್ಮ ರಾಜ್ಯಾಧ್ಯಕ್ಷರ ಒಂದು ಏನು ಬೇಡಿಕೆ ಇದೆ ಅಲ್ಲ, ಅದಕ್ಕೆ ನಾವು ಬಹಳ ಖುಷಿ ಆಯಿತು. ಅವರೊಂದು ಕೊಟ್ಟಿರ್ತಕ್ಕಂಥ ಒಂದು ಬೇಡಿಕೆ, ಇದಕ್ಕೆ ಅವರು ಹೋರಾಟಕ್ಕೆ ನಾವು ಇವತ್ತು ಬೆಂಬಲ ಕೊಟ್ಟು ನಾವು ಬಂದಿದ್ದೇವೆ. ನಮ್ಮ ಜೊತೆಯಲ್ಲಿ ಆ, ಬಾಲ್ಯ ನಮ್ಮ ನಟರು ಇದ್ದಾರೆ, ಚಿತ್ರರಂಗದ ನಟರಿದ್ದಾರೆ. ಆ, ಅಭಿಲಾಷ್ ಅವರು ಒಂದೆರಡು ಮಾತನಾಡಬೇಕಂತ ವಿನಂತಿ ಮಾಡಿ.
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಈ ಒಂದು ಬೃಹತ್ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಇದರ ಮುಖ್ಯ ಮುಖ್ಯ ಉದ್ದೇಶ ಬಂದು ಮಹದಾಯಿ ಹಾಗೂ ಕಳಸಾ ಬಂಡೂರಿ ನೀರಿನ ಯೋಜನೆ ಅನುಷ್ಠಾನ ಆಗಬೇಕು ಹಾಗೂ ಅದು ಶೀಘ್ರದಲ್ಲೇ ಎಲ್ಲ ನಮ್ಮ ರೈತರಿಗೆ ಆ, ಬ- ಧಾರವಾಡ, ಹುಬ್ಬಳ್ಳಿ, ನರಗುಂದ, ನವಲ್ಗುಂದ, ಗದಗ, ಬಿಜಾಪುರ, ಬೆಳಗಾವಿಗೂ ಸಹ ಸವದತ್ತಿಗೆ ಅಲ್ಲೂ ಸಹ ನೀರಿನ ವ್ಯವಸ್ಥೆ ಶೀಘ್ರವೇ ಕಲ್ಪಿಸುವಂತ ವ್ಯವಸ್ಥೆ ಆಗಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ ಆಗಿದೆ, ಈ ಹೋರಾಟದ ಮುಖ್ಯ ಉದ್ದೇಶ. ಈ ನಿಟ್ಟಿನಲ್ಲಿ ಇವತ್ತು ಪಾದಯಾತ್ರೆಯನ್ನ ಶುರು ಮಾಡಿದ್ದೀವಿ. ಇದು ಒಂದು ಸರ್ಕಾರದ ಗಮನವನ್ನು ತರುವಂತಹ ಒಂದು ಕೆಲಸ ಆಗಿದೆ ಈ ಒಂದು ಪಾದಯಾತ್ರೆ. ಈಗ ನಾವು ಶಾಂತಿಯುತವಾಗಿ ಪಾದಯಾತ್ರೆ ಮೂಲಕ ಅವರಿಗೆ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಇಲ್ಲವಾದಲ್ಲಿ ಮುಂದಿನ ಏನಾದರೂ ಅವರು ನಮ್ಮ ಪಾದಯಾತ್ರೆಗೆ ಬೆಲೆ ಕೊಟ್ಟು ಈ ಒಂದು ಯೋಜನೆಯನ್ನು ಅನುಷ್ಠಾನ ಮಾಡದೇ ಇದ್ದಲ್ಲಿ ಉಗ್ರವಾದ ಹೋರಾಟವನ್ನ ರಾಜ್ಯಾದ್ಯಂತ ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಧನ್ಯವಾದ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಪ್ರವೀಣ್ ಶೆಟ್ಟಿ ಅವರಿಗೆ, ಪ್ರವೀಣ್ ಶೆಟ್ಟಿ ಅವರಿಗೆ.
ಜಯವಾಗಲಿ.
Thank you.